Hello dynamic traders, welcome back. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಹೊಸದಾಗಿ ನಮ್ಮ ಚಾನಲ್ ವಿಸಿಟ್ ಅನ್ನು ಮಾಡಿದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಅನ್ನು ಮಾಡ್ಕೊಳ್ಳಿ. ಸೊ ಮೊದಲನೇದಾಗಿ ಇವತ್ತು ನಮಗೆ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಯಲ್ಲಿ ಯಾವ ರೀತಿ ಟ್ರೇಡ್ ಆಪರ್ಚುನಿಟಿ ಇತ್ತು, ಎಲ್ಲೆಲ್ಲಿ ಟ್ರೇಡ್ ಮಾಡ್ಬೋದಾಗಿತ್ತು ಅಂತ ನಾವು ಕಂಪ್ಲೀಟ್ ಆಗಿ ನೋಡ್ತಾ ಹೋಗೋಣ. ಫಸ್ಟ್ ನಾನು ನಿಫ್ಟಿ ಚಾರ್ಟಲ್ಲಿ ಇದ್ದೀನಿ ನೋಡಿ. ನಿಫ್ಟಿಯಲ್ಲಿ ನಮಗೆ ಇವತ್ತು ಕಂಪ್ಲೀಟ್ ಆಗಿ ನಮಗೆ ಸೈಡ್ ವೇಸ್ ಮಾರ್ಕೆಟನ್ನು ಮಾಡಿ ನಮಗೆ ಕ್ಲೋಸಿಂಗನ್ನು ಕೊಟ್ಟಿದೆ. ಯಾವುದೇ ಒಂದು ಮೂವ್ಮೆಂಟನ್ನು ನಮಗೆ ಇವತ್ತು ನಿಫ್ಟಿಯಲ್ಲಿ ಕೊಡಲಿಲ್ಲ, ಓಕೆನಾ? ಬೆಳಗ್ಗೆ ನೋಡಿ, ಮಾರ್ಕೆಟ್ ಅರೌಂಡ್ ನಮಗೆ ಇಲ್ಲಿ ಓಪನ್ ಆಯಿತು. ಇಲ್ಲಿಂದ ಓಪನ್ ಆಗಿ ಸ್ವಲ್ಪ ಅಪ್ಸೈಡ್ಗೆ ಮೂವ್ ಆಗಿ ಮತ್ತೆ ಡೌನ್ ಬಂದು, ಮತ್ತೆ ಅಪ್ಸೈಡ್ಗೆ ಮೂವ್ ಆಗಿ ಮತ್ತೆ ಡೌನ್ ಬಂದು, ಸೊ ಈ ರೀತಿ ನಮಗೆ ಒಂದು ಅಪ್ ಆ್ಯಂಡ್ ಡೌನ್ ಮೂವ್ಮೆಂಟನ್ನು ಮಾಡಿ ಸೈಡ್ ವೇಸ್ ರೇಂಜಲ್ಲೇ ಮಾರ್ಕೆಟು ಕ್ಲೋಸಿಂಗನ್ನು ಕೊಟ್ಟಿದೆ. ಸೊ ಎಸ್ಟರ್ಡೇ ಕೂಡ ಒಂದು ಸೈಡ್ ವೇಸನ್ನೇ ಮಾಡಿತ್ತು ಮಾರ್ಕೆಟು. ಇವತ್ತು ಕೂಡ ಒಂದು ರೇಂಜ್ ಬೌಂಡಲ್ಲೇ ಮಾರ್ಕೆಟು ಸ್ಟಿಕಾನ್ ಆಗಿದೆ. ಸೊ ಯಾವ ಕಡೆ ಒಂದು ಕಡೆ ನಮಗೆ ಮೂವ್ಮೆಂಟನ್ನು ಕೊಟ್ಟರೆ ಒಂದು ಸ್ಟ್ರಾಂಗ್ ಆಗಿ ಒಂದು ಅಪ್ ಸೈಡ್ಗಾಗಲಿ ಅಥವಾ ಡೌನ್ ಸೈಡ್ಗಾಗಲಿ ಒಂದು ಒಳ್ಳೆ ಬಿಗ್ ಮೂವ್ಮೆಂಟ್ ಆಗುವಂಥ ಸಾಧ್ಯತೆ ಇದೆ. ಯಾಕೆಂದರೆ 2 ದಿನ ಮಾರ್ಕೆಟ್ ಕಂಪ್ಲೀಟಾಗಿ ಸೈಡ್ ವೇಸ್ ಮಾಡಿರೋದ್ರಿಂದ ಸೊ ಒಂದು ಕಡೆ ನಮಗೆ ಒಂದು ಒಳ್ಳೆ ರ್ಯಾಲಿ ಬರುವಂಥ ಸಾಧ್ಯತೆ ಇರುತ್ತೆ. ಸೊ ಹಾಗಾದರೆ ಪಾಸಿಬಿಲಿಟಿ ನೋಡೋದಾದರೆ, ಅಂದರೆ ಯಾವ ಕಡೆ ನಮಗೆ ಜಾಸ್ತಿ ನಮಗೆ ನಿಫ್ಟಿ ಹೋಗುವಂಥ ಮೂವ್ಮೆಂಟ್ ಇದೆ ಅಂದರೆ, ನೋಡಿ, ಇವತ್ತು ನಮಗೆ ಲಾಂಗ್ ಸಿಗ್ನಲ್ ಮೇಲೇ ಮಾರ್ಕೆಟ್ ಟ್ರೇಡ್ ಆಗ್ತಾನೆ ಇತ್ತು. ನಾನು ಹೇಳಿದ್ದೆ ನಾನು ಪ್ರೀವಿಯಸ್ ವೀಡಿಯೋನಲ್ಲಿ, ನಮ್ಮ ಹತ್ರ ಸಿ ಪೊಸಿಷನ್ ನಾವು ಇವತ್ತಿಗೂ ಕೂಡ ಕ್ಯಾರಿ ಫಾರ್ವರ್ಡನ್ನು ಮಾಡಿದ್ದೀವಿ ಅಂತ. ಸೊ ಅದೇ ರೀತಿ ಅದನ್ನು ಹೋಲ್ಡ್ ಮಾಡಿದ್ವಿ. ಎಲ್ಲಿವರೆಗೆ ಅಂದರೆ ಈ ಲಾಂಗ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆಗೋರ್ಗು ಕೂಡ ನಾವು ಸಿ ಪೊಸಿಷನ್ನ ಹೋಲ್ಡ್ ಮಾಡಿದ್ವಿ. ಬಟ್ ಇವತ್ತು ಯಾವುದೇ ನಮಗೆ ಸೆಲ್ಲಿಂಗ್ ಆಪರ್ಚುನಿಟಿನ ಕೊಟ್ಟಿಲ್ಲ. ಅಂದರೆ ನಮ್ಮ ಕಾಲ್ ಎಕ್ಸಿಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇವತ್ತು ಇರಲಿಲ್ಲ. ಯಾಕೆಂದರೆ ನಮಗೆ ಕಂಪ್ಲೀಟಾಗಿ ನಮಗೆ ಮಾರ್ಕೆಟ್ ಬಂದು ಈ ಒಂದು ಲಾಂಗ್ ಸಿಗ್ನಲ್, ಮಿಡ್ ಸಿಗ್ನಲ್ ಮೇಲೇ ಟ್ರೇಡ್ ಆಗ್ತಾ ಇತ್ತು. ಅಂದರೆ ID ಒಂದು ಲಾಂಗ್ ಸಿಗ್ನಲ್ ಮೇಲೇ ಟ್ರೇಡ್ ಆಗ್ತಾ ಇರೋದ್ರಿಂದ ನಮ್ಗೆ ಎಲ್ಲೂ ಕೂಡ ಎಕ್ಸಿಟ್ ಪಾಯಿಂಟ್ ಸಿಗಲಿಲ್ಲ. ಸೊ ಅದರಿಂದ ಆ ಒಂದು ಸಿ ಪೊಸಿಷನ್ನ ನಾವು ನೆಕ್ಸ್ಟ್ ಡೇಗೂ ಕೂಡ ಕ್ಯಾರಿ ಫಾರ್ವರ್ಡನ್ನು ಮಾಡಿದ್ದೀವಿ. ಸೊ ನಾಳೆ ಏನಾದರೂ ಮಾರ್ಕೆಟ್ ಇಲ್ಲಿಂದ ಅಪ್ಸೈಡ್ಗೆ ಮಾರ್ಕೆಟ್ ಮೂವ್ ಆಗ್ತಾ ಹೋದರೆ ಈ ಒಂದು ಲಾಂಗ್ ಸಿಗ್ನಲ್ ಕೂಡ ಅದೇ ರೀತಿ ಮೇಲೆ ಹೋಗ್ತಾ ಇರುತ್ತೆ. ಇನ್ ಕೇಸ್ ಇಲ್ಲಿಂದ ಏನಾದರೂ ಫರ್ದರ್ ಡೌನ್ ಬಂದರೆ, ID ಒಂದು ಲಾಂಗ್ ಸಿಗ್ನಲ್ ನಮಗೆ ಸೆಲ್ ಕೊಟ್ಟರೆ ಮಾತ್ರ ನಾವು ಕಾಲ್ ಆಪ್ಷನ್ ಎಕ್ಸಿಟ್ ಮಾಡಿ, ಕ್ಲಿಯರ್ ಸೆಲ್ ಕೊಟ್ಟಿದ್ರೆ ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಂತೀವಿ. ನೋಡಿ, ನಾಳೆ ನಮಗೆ ಈ ID ಒಂದು ಲಾಂಗ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಿ ಸೆಲ್ ಶಾರ್ಟ್ ಆಕ್ಟ್ now ಅಂತ ಬಂದಾಗ, ಸೊ ಇಲ್ಲಿ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಂತೀವಿ. ಸೊ ಪುಟ್ ಸೈಡ್ ಟ್ರೇಡ್ ತಗೊಂಡ್ರು ಕೂಡ ಯಾವಾಗ ಈ ಲಾಂಗ್ ಸಿಗ್ನಲ್ ಎಡ್ಜ್ ಪಾಯಿಂಟ್ ವರೆಗೆ ಬರುತ್ತೆ ಮಾರ್ಕೆಟ್, ಸೊ ಇಲ್ಲಿಂದ ನಮಗೆ ಮತ್ತೆ ರಿವರ್ಸಲ್ ಆಗಿ ಅಪ್ಸೈಡ್ಗೆ ಹೋಗುವಂಥ ಸಾಧ್ಯತೆ ಇರುತ್ತೆ. ಅಂದರೆ ಇಂಟ್ರಾವೀಕ್ ಲಾಂಗ್ ಸಿಗ್ನಲ್ ಎಡ್ಜ್ ಪಾಯಿಂಟ್ ಹತ್ರ ನಾವು ಬಂದಾಗ ಇಲ್ಲಿ ನಾವು ಪುಟ್ ಆಪ್ಷನ್ ಎಕ್ಸಿಟ್ ಮಾಡ್ಕೊಬೇಕಾಗುತ್ತೆ. ಇಲ್ಲಿಂದ ನಮಗೆ ಮೇಲೆ ಹೋಗುವಾಗ ID ಒಂದು ಲಾಂಗ್ ಸಿಗ್ನಲ್ ಮತ್ತೆ ನಮಗೆ ಬೈ ಕೊಟ್ಟರೆ ಅಥವಾ ID three speed signal buy ಕೊಟ್ಟರೆ, ಸೊ ಅದ್ರ ಪ್ರಕಾರ ನಾವು ಸೊ ಕಾಲ್ ಆಪ್ಷನ್ನ ತಗೊಬೋದು. ಓಕೆ, ಇದಿಷ್ಟು ನಮಗೆ ನಿಫ್ಟಿಯಲ್ಲಿ ಆಯಿತು. ಇನ್ನು ಬ್ಯಾಂಕ್ ನಿಫ್ಟಿ ನೋಡೋದಾದ್ರೆ, ನೋಡಿ, ಬ್ಯಾಂಕ್ ನಿಫ್ಟಿ ನಮಗೆ ಇವತ್ತು ಸ್ವಲ್ಪ ಡೌನ್ ಸೈಡ್ಗೆ ಮಾರ್ಕೆಟ್ ಮೂವ್ಮೆಂಟ್ ಆಯಿತು. ಬಟ್ ID ಒಂದು ಸೆಲ್ ಕೊಡ್ತು. ಬಟ್ ಸೆಲ್ ಕೊಟ್ಟಾಗ ನಮಗೆ ವಿತ್ ಜಿಗ್ಜಾಗ್ ಸೆಲ್ ಕೊಟ್ಟಿದೆ. ನೋಡಿ, ಜಿಗ್ಜಾಗ್ ಜೊತೆಗೆ ಸೆಲ್ ಕೊಟ್ಟಿದೆ. ಜೊತೆಗೆ ID two ಅಲ್ಲೂ ಕೂಡ ಎಡ್ಜ್ ಪಾಯಿಂಟ್ ಆಗ್ತಾ ಇದೆ. ಸೊ ನಮಗೆ ಸೆಲ್ ಕೊಟ್ಟರು ಕೂಡ ಕ್ಲಿಯರ್ ಆಗಿ ಸೆಲ್ ಕೊಟ್ಟರೆ ಮಾತ್ರ ನಾವು ಅವಾಗ ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಬಹುದು. ಸೊ ಎಲ್ಲಿ ಎಡ್ಜ್ ಪಾಯಿಂಟ್ ಆಯಿತು ಅಂತ ನಾವು ನೋಡೋದಾದ್ರೆ, ಸೊ ID two chart ಎಲ್ಲ ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ, ಬ್ಯಾಂಕ್ ನಿಫ್ಟಿಯಲ್ಲಿ ನಮಗೆ ID two chart ಅಲ್ಲಿ ಈ ಎಡ್ಜ್ ಪಾಯಿಂಟ್ ಹತ್ರ ನಮ್ಗೆ ಜಿಗ್ಜಾಗ್ ಅನ್ನ ಮಾಡಿಕೊಂಡು ಇಲ್ಲಿಂದ ನಮಗೆ ಅಪ್ ಸೈಡ್ಗೆ ಸ್ವಲ್ಪ ಮಾರ್ಕೆಟ್ ಮೂವ್ ಆಗಿದೆ. ಸೊ ನಾಳೆ ಏನಾದರೂ ಈ ಲಾಂಗ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆದರೆ, ಸೊ ಇಲ್ಲಿ ನಾವು ಕಾಲ್ ಆಪ್ಷನ್ ಎಕ್ಸಿಟ್ ಮಾಡಿ ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಬೇಕಾಗುತ್ತೆ. ಸೊ ಪುಟ್ ಸೈಡ್ ಟ್ರೇಡ್ ತಗೊಂಡ್ರು ಕೂಡ ನಾನು ನಿಫ್ಟಿಲಿ ಹೇಳ್ದಂಗೆ ಇಲ್ಲಿ ಯಾವಾಗ ಈ ಒಂದು intraweek long signal edge point ಹತ್ರ ಬರುತ್ತೆ, ಸೊ ಇಲ್ಲಿ ನಾವು ಎಕ್ಸಿಟ್ ಮಾಡ್ಕೊಬೇಕಾಗುತ್ತೆ. ಇಲ್ಲಿಂದ ಮತ್ತೆ ನಮಗೆ ಅಪ್ಸೈಡ್ಗೆ ಮಾರ್ಕೆಟ್ ಮೂವ್ ಆದರೆ ಇದೇ ID 1 long signal ನಮಗೆ ಬೈ ಕೊಟ್ಟರೆ, ಸೊ ನೋಡಿ ಈ ರೀತಿ ಬಂದು ಏನಾದರೂ ಮೇಲೆ ಹೋಗುವಾಗ ಮತ್ತೆ ನಮಗೆ ID 1 long signal buy ಕೊಟ್ಟರೆ ಇಲ್ಲಿ ನಾವು ಫ್ರೆಶ್ ಆಗಿ ನಾವು ಲಾಂಗ್ ಪೊಸಿಷನ್ ತಗೊಂತೀವಿ. ಅಥವಾ ಏನಾದರೂ ಇಲ್ಲಿಂದ ಫರ್ದರ್ ನಮಗೆ ಡೌನ್ ಬಂದು ಈ ರೀತಿ ರಿವರ್ಸಲ್ ಆಗದೇ ಏನಾದರೂ ಇಂಟ್ರಾವೀಕ್ ಲಾಂಗ್ ಸಿಗ್ನಲ್ ಸೆಲ್ ಕೊಟ್ಟರೆ, ನೋಡಿ ಈ ರೀತಿ ಇಂಟ್ರಾವೀಕ್ ಈ ರೀತಿ ಡೌನ್ ಬಂದು ಈ ಎಡ್ಜ್ ಪಾಯಿಂಟ್ ಹತ್ರ ಏನಾದರೂ ಇಂಟ್ರಾವೀಕ್ ಲಾಂಗ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಿ ಸೆಲ್ ಕೊಟ್ಟರೆ, ಸೊ ಅವಾಗ ನಾವು ಮತ್ತೆ ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಬೋದು. ಓಕೆ, ಇನ್ ಕೇಸ್ ಇಲ್ಲಿಂದ ಮೇಲೋದ್ರೆ ಮಾತ್ರ ನಾವು ID 1 long signal sell buy ಕೊಟ್ಟರೆ ಅಥವಾ ID 3ಯಲ್ಲಿ ಸ್ಪೀಡ್ ಸಿಗ್ನಲ್ ಬೈ ಕೊಟ್ಟರೆ, ಸೊ ಅದ್ರ ಪ್ರಕಾರ ನಾವು ಕಾಲ್ ಕಡೆ ಟ್ರೇಡನ್ನು ತಗೊಬೋದು. ಸೊ ಇದು ನಾಳೆಗೆ ನಮಗೆ ಬ್ಯಾಂಕ್ ನಿಫ್ಟಿಯಲ್ಲಿ. ಸೊ ಓವರ್ ಆಲ್ ಡೈರೆಕ್ಷನ್ ನೋಡೋದಾದ್ರೆ ನಮಗೆ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಎರಡರಲ್ಲೂ ಕೂಡ ಇನ್ನೂ ಪಾಸಿಟಿವ್ ಸೆಂಟಿಮೆಂಟಲ್ಲೇ ಮಾರ್ಕೆಟ್ ಕಾಣಿಸ್ತಾ ಇದೆ. ಸೊ ಇವತ್ತು ಕೂಡ ನಮಗೆ ನಿಫ್ಟಿಯಲ್ಲೂ ಕೂಡ ಒಂದು 26,000 ಅನ್ನು ಮಾರ್ಕೆಟ್ ರೀಚ್ ಆಗಿದೆ. ಸೊ ಓವರ್ ಆಲ್ ಅನಾಲಿಸಿಸ್ ನೋಡೋದಾದ್ರೆ ನಮಗೆ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಎರಡೂ ಕೂಡ ಪಾಸಿಟಿವ್ ಅಲ್ಲೇ ಕಾಣಿಸ್ತಾ ಇದೆ. ಎಲ್ಲಿವರೆಗೆ ಅಂದರೆ ಈ ಲಾಂಗ್ ಸಿಗ್ನಲ್ ಕೆಳಗಡೆ ನಮಗೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗೋವರೆಗೂ ಕೂಡ ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಎರಡನ್ನೂ ಕೂಡ ಪಾಸಿಟಿವ್ ಅಲ್ಲೇ ನೋಡಬೇಕಾಗುತ್ತೆ, ಇಂಟ್ರಾವೀಕ್ ಲಾಂಗ್ ಸಿಗ್ನಲ್ ಕೆಳಗಡೆ ಕ್ಯಾಂಡಲ್ ಕ್ಲೋಸ್ ಆಗೋವರೆಗೆ. ಸೊ ಇದಿಷ್ಟು ಇವತ್ತಿನ ಓವರ್ ಆಲ್ ಅನಾಲಿಸಿಸ್ ಆಗಿತ್ತು. ಸೊ I hope ನಿಮಗೆ ಈ ಒಂದು ವಿಡಿಯೋ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.